ಯೆಶಾಯನು ಬರೆದ ಪ್ರವಾದಿ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯದ ಹದಿನಾಲ್ಕನೇ ವಚನದಿಂದ ನಾವು ವಚನಗಳನ್ನು ನಾವು ಗಮನಿಸಿ ನಾವು ಒಟ್ಟಾಗಿ ನಾವು ಓದಲಿಕ್ಕಾಗಿ ನಾವು ಹೋಗೋಣ. ಚೀಯೋನ್ ನಗರಿಯಾದರೋ ಯೆಹೋವನು ನನ್ನನ್ನು ಕೈ ಬಿಟ್ಟಿದ್ದಾನೆ, ನನ್ನ ಕರ್ತನು ನನ್ನನ್ನು ಮರೆತಿದ್ದಾನಲ್ಲ ಅಂದುಕೊಂಡಳು. ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೆ. ಇಗೋ, ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ. ಸತ್ಯವೇದ ಗ್ರಂಥದಲ್ಲಿ ನಾವು ಓದಲ್ಪಟ್ಟಂಥ ವಚನ ನಮಗೆಲ್ಲರಿಗೂ ಸುಪರಿಚಿತವಾಗಿರುವಂಥ ಒಂದು ವಚನವಾಗಿರುತ್ತದೆ. ಸತ್ಯವೇದ ಗ್ರಂಥದಲ್ಲಿ ನಾವು ಗಮನಿಸಿದಾಗ ಯೆಶಾಯನು ಬರೆದ ಪ್ರವಾದಿ ಗ್ರಂಥ ನಲವತ್ತೊಂಬತ್ತನೇ ಅಧ್ಯಾಯದ ಹದಿನಾಲ್ಕನೇ ವಚನದಿಂದ ಹೀಗೋ ಒಂದು ಪ್ರಶ್ನೆಗೆ ದೇವರು ತಾನು ಉತ್ತರ ಹೇಳುತ್ತಾ ಇರುವಂಥ ಒಂದು ಭಾಗವನ್ನು ನಾವು ದೇವರ ವಾಕ್ಯದಲ್ಲಿ ನಾವು ಗಮನಿಸುವವರಾಗಿರ್ತೇವೆ. ದೇವರ ವಾಕ್ಯದಲ್ಲಿ ದೇವರು ಯಾರ ಬಳಿಯಲ್ಲಿ ಮಾತನಾಡುತ್ತಾ ಇದ್ದಾನೆ ಎಂಬುದಾಗಿ ನಾವು ಗಮನಿಸಿದಾಗ ದೇವರ ವಾಕ್ಯದಲ್ಲಿ ಹದಿನಾಲ್ಕನೇ ವಚನದಲ್ಲಿ ನಾವು ಗಮನಿಸ್ತೇವೆ, ಚೀಯೋನ್ ನಗರಿಯಾದರೂ ಯೆಹೋವನು ನನ್ನನ್ನು ಕೈ ಬಿಟ್ಟಿದ್ದಾನೆ, ಕರ್ತನು ನನ್ನನ್ನು ಮರೆತಿದ್ದಾನೆ ಅಂದುಕೊಂಡಳು ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಅದಕ್ಕೆ ದೇವರು ಹೇಳುವಂಥ ಉತ್ತರ ಹದಿನೈದನೇ ವಚನದಲ್ಲಿ ಗಮನಿಸ್ತೇವೆ. ಒಬ್ಬ ಹೆಂಗಸು ತನ್ನ ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮಲೆಕೂಸನ್ನು ಮರೆತಾಳೆ. ಒಂದು ವೇಳೆ ಮರೆತಾಳು, ನಾನಾದರೂ ನಿನ್ನನ್ನು ಮರೆಯೇ ಎಂಬುದಾಗಿ ಕರ್ತನು ತಾನು ವಾಗ್ದಾನವನ್ನು ಮಾಡುತ್ತಾ ಇದ್ದಾನೆ. ಮುಂದಿನ ವಚನದಲ್ಲಿ ನಾವು ಈ ರೀತಿಯಾಗಿ ಗಮನಿಸ್ತೇವೆ. ಹದಿನಾರನೇ ವಚನದಲ್ಲಿ ಮತ್ತೊಂದು ವಾಗ್ದಾನವನ್ನ ದೇವರು ತಿಳಿಸ್ತಾ ಇದ್ದಾನೆ. ಇಗೋ, ನನ್ನ ಅಂಗೈಯಲ್ಲಿ ನಿನ್ನನ್ನು ಚಿತ್ರಿಸಿದ್ದೇನೆ, ನಿನ್ನ ಪೌಳಿ ಗೋಡೆಗಳು ಸದಾ ನನ್ನ ಕಣ್ಣೆದುರಿನಲ್ಲಿವೆ, ನಿನ್ನ ಮಕ್ಕಳು ತ್ವರೆಪಟ್ಟು ಬರುತ್ತಿದ್ದಾರೆ, ನಿನ್ನನ್ನು ಕೆಡವಿ ಹಾಳು ಮಾಡಿದವರು ನಿನ್ನೊಳಗಡೆಯಿಂದ ಹೊರಟು ಹೋಗುತ್ತಾರೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ಗಮನಿಸ್ತೇವೆ. ಈಗ ಚೀಯೋನ್ ನಗರಿಯ ಕುರಿತಾಗಿ ದೇವರು ತಾನು ವಾಗ್ದಾನವನ್ನ ದೇವರ ಆತನು ಮಾಡುತ್ತಾ ಇದ್ದಾನೆ. ಚೀಯೋನ್ ನಗರಿ ಈ ಕಾಲಘಟ್ಟದಲ್ಲಿ ಅದು ಏನಾಗಿದೆ? ಹಾಳಾಗಿ ಹೋಗಿದೆ, ನಾಶವಾಗಿ ಹೋಗಿದೆ. ಈ ಎಲ್ಲ ಒಂದು ಚಿಂತೆ, ಈ ಎಲ್ಲ ವಿಧವಾದಂಥ ಪರಿಸ್ಥಿತಿಗಳು, ಎಲ್ಲ ವಿಧವಾದಂಥ ಹೋರಾಟಗಳು ಯಾಕೆ ನನ್ನ ಜೀವನದಲ್ಲಿ ಸಂಭವಿಸುತ್ತಾ ಇದೆ ಎನ್ನುವಂಥ ಪ್ರಶ್ನೆಗೆ ಉತ್ತರ ಕಾಣ್ ಕಂಡುಕೊಳ್ಳದೆ ಈಗ ಆ ಚೀಯೋನಿನ ಕುಮಾರ್ತೆಯು ಯೆಹೋವನ ಬಳಿಯಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ದಾಳೆ. ನನ್ನ ದೇವರು ನನ್ನನ್ನು ಮರ್ತು ಬಿಟ್ನಾ?
ನನ್ನ ದೇವರು ನನ್ನನ್ನು ತೊರೆದು ಬಿಟ್ನ, ಕರ್ತನನ್ನು ಸೇವಿಸದೆ ತಾನೆ, ಕರ್ತನನ್ನು ಆರಾಧಿಸದೆ ತಾನೆ, ಕರ್ತನನ್ನು ಹುಡುಕಿಕೊಂಡು ಬಂದೆ ತಾನೆ, ಕರ್ತನಿಗಾಗಿ ನಾನು ನಿಂತೆ ತಾನೆ, ಆದ್ರೆ ಈಗ ನನ್ನ ಪರಿಸ್ಥಿತಿ ನೋಡಿದ್ರೆ ಯಾಕೆ ಈ ರೀತಿ ನನ್ನ ಜೀವನದಲ್ಲಿ ಸಂಭವಿಸುತ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ವಲ್ಲ. ದೇವರು ನನ್ನನ್ನು ಮರೆತಿದ್ದಾನ, ದೇವರು ನನ್ನನ್ನು ತೊರೆದಿದ್ದಾನ, ನನ್ನ ಕುಟುಂಬನ ದೇವರು ಕೈ ಬಿಟ್ಬಿಟ್ಟಿದ್ದಾನ, ದೇವರು ನನ್ನನ್ನು ನೆನಪು ಮಾಡಿಕೊಳ್ತಾ ಇಲ್ವಾ ಎನ್ನುವಂತ ಒಂದು ಪ್ರಶ್ನೆ ಚೀಯೋನಿನ ಕುಮಾರ್ತೆಯು ದೇವರ ಬಳಿಯಲ್ಲಿ ಕೇಳಿದಾಗ ಈಗ ಕರ್ತನು ಸದುತ್ತರವನ್ನು ದಯಪಾಲಿಸಿ ತಾನು ಹೇಳ್ತಾ ಇದ್ದಾನೆ. ಒಂದು ಹೆಂಗಸು ತನ್ನ ಎತ್ತಂತ ಕೂಸನ್ನು ಒಂದು ಪಕ್ಷ ಮರೆತರು ಮರತಾಳು, ಆದ್ರೆ ನಾನ್ ನಿನ್ನನ್ನು ಮರೆಯೇನು ಎಂಬುದಾಗಿ. ಇವತ್ತಿಲ್ಲಿ ಕೂಡಿ ಬಂದಿರುವಂತ ಕೆಲವರು ಕರ್ತನು ನನ್ನನ್ನು ಮರೆತಿದ್ದಾನೆ, ಕರ್ತನು ನನ್ನನ್ನು ತೊರೆದಿದ್ದಾನೆ, ನನ್ನ ದೇವರು ನನ್ನನ್ನಾಗ್ಲಿ ನನ್ನ ಕುಟುಂಬನಾಗ್ಲಿ ನೆನಪಿಸಿಕೊಳ್ತಾ ಇಲ್ಲ. ದೇವರು ನನ್ನ ಕುಟುಂಬನ ನೆನಪಿಸಿಕೊಂಡಿದ್ರೆ ಏನಕ್ಕೆ ನನ್ನ ಜೀವನದಲ್ಲಿ ಈ ರೀತಿ ಆಗ್ತಾ ಇತ್ತು? ದೇವರು ನನ್ನ ಜೀವನದಲ್ಲಿ ಆತನು ನನ್ನನ್ನು ನೆನೆಸಿಕೊಂಡಿದ್ರೆ ನನ್ನ ಕುಟುಂಬದಲ್ಲಿ ಯಾಕೆ ಈ ರೀತಿ ಸಂಭವಿಸುತ್ತಾ ಇತ್ತು ಎಂದು ನಾನಾ ವಿಧವಾದಂಥ ಪ್ರಶ್ನೆಗಳೊಟ್ಟಿಗೆ ಇವತ್ತು ಆಲಯದಲ್ಲಿ ಕುಳಿತುಕೊಂಡು ಕಣ್ಣೀರು ಸುರಿಸುತ್ತಿರುವಂತ ಕೆಲ ಚೀಯೋನಿನ ಕುಮಾರ್ತೆಯರನ್ನು ನೋಡಿ ಈ ಬೆಳಗಿನ ಜಾವದಲ್ಲಿ ಕರ್ತನು ನಿಮಗೆ ವಾಗ್ದಾನ ಮಾಡ್ತಾ ಇದ್ದಾನೆ, ನಾನು ನಿನ್ನನ್ನು ಮರೆಯಲಿಲ್ಲ, ನಾನು ನಿನ್ನನ್ನು ತೊರೆಯಲಿಲ್ಲ, ಈಗ ನಾನು ನಿನ್ನನ್ನು ನನ್ನ ಅಂಗೈಯಲ್ಲಿ ಚಿತ್ರಿಸಿಕೊಂಡಿದ್ದೇನೆ. ನಿನ್ನ ಪೌಳಿ ಗೋಡೆಗಳು ಯಾವಾಗಲೂ ನಿನ್ನ ಕಣ್ಣೆದುರಿಗೆ, ನನ್ನ ಕಣ್ಣೆದುರಿಗೆ ನಿನ್ನ ಪೌಳಿ ಗೋಡೆಗಳು ಯಾವಾಗಲೂ ಇದೆ. ಕರ್ತನು ತಾನು ಹೇಳ್ತಾನೆ, ನಷ್ಟವಾಗಿರೋದನ್ನೆಲ್ಲ ಮತ್ತೆ ನಾನು ನಿನ್ನ ಜೀವನದಲ್ಲಿ ತಿರುಗಿ ಬರ ಮಾಡುತ್ತೇನೆ. ಯಾವುದೆಲ್ಲ ನಿನ್ನನ್ನು ಕೈ ಜಾರಿ ಹೋಯಿತು, ಯಾವುದೆಲ್ಲ ನಿನ್ನನ್ನು ಕೈ ಬಿಟ್ಟು ಹೋಯಿತು, ಯಾವುದೆಲ್ಲ ಇನ್ನು ಮುಂದೆ ನನಗೆ ಸಿಗೋದಿಲ್ಲ ಅಂತ ಹೇಳಿದಂಥ ಕುಟುಂಬ ಸಂತತಿಗಳು, ನಿನ್ನ ವಿಷಯಗಳು ಒಂದು ಕಾಲದಲ್ಲಿ ಕೈ ಜಾರಿ ಹೋಗೋದಿಕ್ಕೆ ನಾನು ಒಂದು ಕಾಲದಲ್ಲೂ ಅನುಮತಿ ಕೊಡೋದಿಲ್ಲ. ಇವತ್ತು ನಿನ್ನ ಕೈಗೆ ಎಟ್ಕೋದಿಲ್ಲ, ನಿನ್ನ ಕೈಗೆ ಸಿಗೋದಿಲ್ಲ, ನಿನ್ನ ಕೈಗೆ ಲಭ್ಯವಾಗೋದಿಲ್ಲ ಎಂದು ಶತ್ರು ನಾನಾ ವಿಧಿಗಳನ್ನು ಬರೆದಿರಬಹುದು. ಆದ್ರೆ ಕರ್ತನು ಹೇಳ್ತಾನೆ, ಕಣ್ಣೆತ್ತಿ ನೋಡು, ನಿನ್ನ ತಲೆ ತಕ್ಕಬೇಡ, ನಿನ್ನ ಕಣ್ಣೀರು ಸುರಿಸ್ಕೊಂಡು ಮುಗಿದೋಯ್ತು ಅಂತ ಹೇಳಿ ವಿಧಿ ಬರಿಬೇಡ. ಕರ್ತನು ನಿನ್ನನ್ನು ನೋಡಿ ಹೇಳ್ತಾ ಇದ್ದಾನೆ, ಕಣ್ಣೆತ್ತಿ ನೋಡು, ನಷ್ಟವಾಗಿರೋದನ್ನು ಎಲ್ಲವನ್ನ ನಾನು ನಿನ್ನ ಜೀವನದಲ್ಲಿ ಹಿಂತಿರುಗಿ ಬರ ಮಾಡುವ ದೇವರಾಗಿದ್ದೇನೆ ಎಂಬುದಾಗಿ ಈ ಬೆಳಗಿನ ಜಾವದಲ್ಲಿ ಕರ್ತನು ನಿಮಗೆ ವಾಗ್ದಾನ ಮಾಡುತ್ತಾ ಇದ್ದಾನೆ. ಅದು ನಂಬೋರು ಯಾರಾದ್ರೂ ಇದ್ರೆ ಗಟ್ಟಿಯಾಗಿ ಆಮೇನ್ ಹೇಳಲಿ.